Hello everyone, welcome back to my cooking vlog. ಇವತ್ತು ನಾನಿಲ್ಲಿ ಬೆಂಡೆಕಾಯಿನ ಉಪಯೋಗಿಸ್ಕೊಂಡು ಈವ್ನಿಂಗ್ ಟೀ ಟೈಮ್ snacks ರೆಸಿಪಿನ ಒಂದು ಹೇಳ್ಕೊಡ್ತಾ ಇದ್ದೀನಿ. ಬೆಂಡೆಕಾಯಿನ ಉಪಯೋಗಿಸಿ ಯಾವುದಪ್ಪ ಸ್ನ್ಯಾಕ್ ರೆಸಿಪಿ ಅಂತ ಹೇಳ್ತಾ ಇದ್ದೀರಾ? ಯೂಶ್ವಲಿ ನಾವು ಇದನ್ನು ಉಪಯೋಗಿಸಿ ಪಲ್ಯ ಮಾಡ್ತೀವಿ, ರೊಟ್ಟಿ ಚಪಾತಿಗೆಲ್ಲ ಗೊಜ್ಜು ಮಾಡ್ಕೋತೀವಿ, ಹಾಗೆ ಸಾಂಬಾರು ಅದನ್ನು ಸಹ ಮಾಡ್ತೀವಿ. ಹಾಗೆಯೇ ಇದರಲ್ಲಿ ಪಕೋಡ ಸಹ ಮಾಡ್ಬೋದು. ಗೊತ್ತಿದೆಯಾ ಈ ರೆಸಿಪಿ ನಿಮಗೆ? ಸೊ ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಮೊದಲು ಇಲ್ಲಿ ನಾನು ಒಂದು 200 ಗ್ರಾಮ್ ಆಗೋಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ನೋಡಿ ಆದಷ್ಟು ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ತುಂಬ ದಪ್ಪ ದಪ್ಪ ಬೇಡ, ಏಕೆಂದರೆ ಇದರಲ್ಲಿ ಬೆಂಡೆಕಾಯಿ ಹಾಕಿದ್ದೀವಿ ಅಂತಲೇ ಗೊತ್ತಾಗಬಾರ್ದು. ಬಟ್ ಅದರದ್ದು ಫ್ಲೇವರ್ ಇರಬೇಕು ಪಕೋಡ ತಿಂತಾ ಇರ್ಬೇಕಾದ್ರೆ. ಸೊ ಹಾಗಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಮಿಕ್ಸಿಂಗ್ ಬೌಲ್ಗೆ 200 ಗ್ರಾಮ್ ಆಗುವಷ್ಟು ಬೆಂಡೆಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಪಕೋಡ ಅಂದ ತಕ್ಷಣ ಇದಕ್ಕೆ ಈರುಳ್ಳಿ ಬೇಕೇ ಬೇಕು. ಪಕೋಡಾದಲ್ಲಿ ಈರುಳ್ಳಿ ಬಿಡಿ ಬಿಡಿಯಾಗಿ ಉದ್ದುದಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗ್ಲೂ ಈ ರೀತಿ ಚಿಪ್ಸ್ ಕಟರ್ನಲ್ಲಿ ಈ ರೀತಿ ಸ್ಲೈಸ್ ಮಾಡ್ಕೊಬಿಡ್ತೀನಿ. ಆವಾಗ ನಮಗೆ ಬಿಡಿ ಬಿಡಿಯಾಗೇ ಬರುತ್ತೆ ಈರುಳ್ಳಿ. ಒಂದು ಈರುಳ್ಳಿ ಪೂರ್ತಿ ನಾನು ಸ್ಲೈಸ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಖಾರಕ್ಕೆ 4 ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೆ ನಾನಿಲ್ಲಿ ಅಚ್ಕಾರದ ಪುಡಿ ಹಾಕ್ತಾ ಇಲ್ಲ, ಸೊ ಹಾಗಾಗಿ ಮೆಣಸಿನ್ಕಾಯಿನೇ ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕರ್ಬೇವಿನ ಎಲೆಗಳನ್ನ ಹಾಗೆ ಹಾಕ್ತಾ ಇದ್ದೀನಿ. ಗರ್ಗರಿಯಾಗಿ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ. ಒಂದು ಅರ್ಧ ಟೀ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕಿ ಇದಕ್ಕೆ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಪಕೋಡ ಸ್ವಲ್ಪ ಗರ್ಗರಿಯಾಗಿ ಬರಬೇಕು ಅಂತ 1/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ತುಂಬ ಜಾಸ್ತಿನೂ ಹಾಕೋಬಾರ್ದು, ಕರೆಕ್ಟಾಗಿರಬೇಕು. 1 ಕಪ್ ಹಾಕ್ತಾ ಇದ್ದೀವಿ ಅಂದರೆ ಕಡಲೆ ಹಿಟ್ಟು, ಅದಕ್ಕೆ 1/4 ಕಪ್ ಆಗುವಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿ ಜರಡಿಸ್ಕೊಂಡು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬೇಕು ಅಂತ ಅಂದರೆ ಸ್ವಲ್ಪ ಸೋಡಾನ ನೀವು ಹಾಕೋಬೋದು. ನಾನಿಲ್ಲಿ ಸೋಡಾ ಆಗಲಿ ಅಡುಗೆ ಎಣ್ಣೆ ಎಲ್ಲ ಏನೂ ಉಪಯೋಗಿಸಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಸಹ ಗರ್ಗರಿಯಾಗಿಯೇ ಬರುತ್ತೆ, ಸೋಡಾ ಹಾಕಲೇಬೇಕು ಅಂತೆಲ್ಲ ಏನಿಲ್ಲ. ಮೊದಲಿಗೆ ಸ್ವಲ್ಪ ಹಾಗೇ ಮಿಕ್ಸ್ ಮಾಡಿ ಆನಂತರ ಇದಕ್ಕೆ ಒಂದೊಂದು ಸ್ಪೂನ್ ಲೆಕ್ಕದಲ್ಲಿ ನೀರನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಕಾದಿರೋ ಎಣ್ಣೆಯಲ್ಲಿ ಈ ರೀತಿ ಶೇಪ್ಲೆಸ್ ಆಗಿಯೇ ಪಕೋಡಗಳನ್ನ ಹಾಕೋತಾ ಬನ್ನಿ. ತುಂಬ ಹೈ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಬಾರ್ದು. ಎಣ್ಣೆ ಕಾದ ನಂತರ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಮಾಡಿಬಿಟ್ಟು ಇದನ್ನು ಒಂದು 3ರಿಂದ 4 ನಿಮಿಷನಾದ್ರೂ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ನಾವು ಫ್ರೈ ಮಾಡಬೇಕು. ಆವಾಗಷ್ಟೇ ನಮಗೆ ಒಳಗಡೆನೂ ಸಹ ಪೂರ್ತಿಯಾಗಿ ಕ್ರಿಸ್ಪಿಯಾಗಿ ಪಕೋಡ ಬೇಯೋದು. ಇಲ್ಲಾಂದರೆ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಕಲರ್ ಚೇಂಜ್ ಆಗಿರುತ್ತೆ, ಒಳಗಡೆ ಹಸಿ ಹಸಿ ಹಾಗೇ ಇರುತ್ತೆ. ಹಾಗೆ ಇದು ಬೆಂಡೆಕಾಯಿ ಉಪಯೋಗಿಸ್ತಾ ಇರೋ ಕಾರಣ ಒಳಗಡೆ ಎಲ್ಲ ಬೆಂಡೆಕಾಯಿ ಸ್ವಲ್ಪ ಗರ್ಗರಿ ಆಗಿಲ್ಲದೆ ಹೋದರೆ ಚೆನ್ನಾಗಿರೋದಿಲ್ಲ ಟೇಸ್ಟ್. ಸೊ ಹಾಗಾಗಿ ಆದಷ್ಟು ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಎಣ್ಣೆ ಕಾದೋಗಿತ್ತು. ಸೊ ಸ್ಟವ್ನ ಆಫ್ ಮಾಡಿ ಇಲ್ಲಿ ಬಿಸಿ ಎಣ್ಣೆಗೆ ಮೊದಲು ನಾನು ಪಕೋಡನ ಹಾಕ್ತಾಯಿದ್ದೀನಿ. ಆನಂತರ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಇಟ್ಟು ಗರ್ಗರಿ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಪಕೋಡ ಹದ ನೋಡಿ, ಈ ರೀತಿ ಕಲರ್ ಈ ರೀತಿನಲ್ಲಿ ಇರಬೇಕು, ಗೋಲ್ಡನ್ ಬ್ರೌನು. ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಸಣ್ಣ ಸಣ್ಣದಾಗಿ ಬೆಂಡೆಕಾಯಿನ ಕಟ್ ಮಾಡಿರೋದ್ರಿಂದ ಗೊತ್ತೂ ಆಗೋದಿಲ್ಲ ಇದರಲ್ಲಿ ಬೆಂಡೆಕಾಯಿ ಇದೆ ಅಂತ. ಯೂಶ್ವಲಿ ಬೆಂಡೆಕಾಯಿ ನನ್ನ ಫೇವ್ರೆಟ್. ವಾರದಲ್ಲಿ ಒಂದು ಸಲನಾದರೂ ಇದ್ರದ್ದು ಪಲ್ಯ ಅಥವಾ ಗೊಜ್ಜು, ಸಾಂಬಾರು ಮಾಡ್ತಾನೆ ಇರ್ತೀನಿ ನಾನು. ನಿನ್ನೆ ಇನ್ನೂ ಇದ್ರ ಪಲ್ಯ ಮಾಡಿದ್ದೆ, ಒಂದು ಸ್ವಲ್ಪ ಬೆಂಡೆಕಾಯಿ ಮಿಕ್ಕೋಗಿತ್ತು. ಅದನ್ನು ಫ್ರಿಜ್ನಲ್ಲಿ ಇಟ್ಟರೆ ಇನ್ನೊಂದು ವಾರ ಆಗುವಷ್ಟರಲ್ಲಿ ಮತ್ತೆ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವತ್ತೇ ಪಕೋಡ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ಖಂಡಿತ ಡಿಫ್ರೆಂಟ್ ರೆಸಿಪಿ, ನೀವು ಸಹ ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಈವ್ನಿಂಗ್ ಟೀ ಟೈಮ್ಗೆ ಪರ್ಫೆಕ್ಟ್ ಆಗಿರೋವಂಥ ರೆಸಿಪಿ. ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. Take care.